Hi friends, welcome back to my channel. Alleppey Varkala day 2 ಟ್ರಿಪ್ಪಲ್ಲಿ Jatayu earth ಸೆಂಟರನ್ನು visit ಮಾಡಿದ್ವಿ. ಕಂಪ್ಲೀಟ್ ವಿಡಿಯೋ ಇಲ್ಲಿದೆ ನೋಡಿ. ಸೊ ಅಲಿಪಿ Varkala 4 ಡೇಸ್ ಟ್ರಿಪ್ಪಲ್ಲಿ ನಾವು ಫಸ್ಟ್ ಡೇ ಹೌಸ್ ಬೋಟಲ್ಲಿ ಸ್ಟೇ ಇದ್ವಿ. ಸೆಕೆಂಡ್ ಡೇ ಅಲ್ಲಿಂದ ಚೆಕ್ಔಟ್ ಆಗಿ ನೇರವಾಗಿ ಜಟಾಯು ಅರ್ತ್ ಸೆಂಟರ್ಗೆ ಬರ್ತೀವಿ. ಅಲಿಪಿಯಿಂದ ಇಲ್ಲಿಗೆ ಬರೋದಕ್ಕೆ ಆಲ್ಮೋಸ್ಟ್ 3 ಅವರ್ಸ್ ಆಯಿತು. 109 ಕಿಲೋಮೀಟರ್ಸ್ ದೂರದಲ್ಲಿದೆ. ಇದು ಕೊಲ್ಲಂ ಡಿಸ್ಟಿಕ್ ಚಡಾಯಮಂಗಲಂ ಅನ್ನೋ ಗ್ರಾಮದಲ್ಲಿ ಈ ಒಂದು Jatayu Earth Center ಅನ್ನೋದು ಲೊಕೇಟ್ ಆಗಿದೆ. ಇಲ್ಲಿ ಆಲ್ಮೋಸ್ಟ್ ಟೂರಿಸ್ಟರ್ಸ್ ಅವರ ಓನ್ ವೆಹಿಕಲಲ್ಲೇ ಬರ್ತಾರೆ. ಕಾರ್, ಟೆಂಪೋ, ಬಸ್ ಎಲ್ಲದಕ್ಕೂ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟೀಸ್ ಚೆನ್ನಾಗೇ ಇದೆ. ಮಾರ್ನಿಂಗ್ 10 ಓ ಕ್ಲಾಕ್ಗೆ ಓಪನ್ ಆದರೆ ಈವ್ನಿಂಗ್ 5:30ವರೆಗೂ ಈ ಒಂದು ಅರ್ತ್ ಸೆಂಟರ್ ಓಪನ್ ಇರುತ್ತೆ. ಇಲ್ಲಿ ಟಿಕೆಟ್ಸನ್ನು ನೀವು ಕೆಳಗಡೆನೆ ಪರ್ಚೇಸ್ ಮಾಡಬೇಕು. ಸ್ಕಲ್ಪ್ಚರ್ ವಿಸಿಟ್ಗಾದರೆ 266 ರುಪೀಸ್, ಅದನ್ನು ನೀವು ಕೆಳಗಡೆ ಪರ್ಚೇಸ್ ಮಾಡಬೇಕು. ಇಲ್ಲೊಂದು ಕ್ಲಾಕ್ ರೂಮ್ ಇದೆ. ಯಾವುದೇ ಲಗೇಜನ್ನು, ಬ್ಯಾಗನ್ನು ಸಹ ಮೇಲೆ ಬಿಡೋದಿಲ್ಲ, ಇಲ್ಲೇ ಇಟ್ಟು ಹೋಗಬೇಕಾಗತ್ತೆ. ಸೊ ಸ್ಕಲ್ಪ್ಚರ್ ವಿಸಿಟಿಗೆ ಮಾತ್ರ ಕೆಳಗಡೆ ಪರ್ಚೇಸ್ ಮಾಡಿಕೊಂಡು ಫಸ್ಟ್ ಫ್ಲೋರ್ಗೆ ಬಂದರೆ ಇದು cable car waiting area. Cable ಕಾರ್ಗೆ ಇಲ್ಲೇ ಬಂದು ನೀವು ಟಿಕೆಟನ್ನು ಪರ್ಚೇಸ್ ಮಾಡಬೇಕು. ಸ್ಟೆಪ್ಸ್ ಹತ್ತೋರು ಕೆಳಗಡೆಯಿಂದನೇ ಸ್ಟೆಪ್ಸ್ಗೆ ಆಕ್ಸೆಸ್ ಇದೆ. 826 ಸ್ಟೆಪ್ಸನ್ನು ಹತ್ತಬೇಕಾಗತ್ತೆ. ಕೇಬಲ್ ಕಾರ್ಗೆ ಟಿಕೆಟ್ ತೊಗೊಂಡಾದ್ಮೇಲೆ ಕೇಬಲ್ ಕಾರ್ಗೆ ಸ್ವಲ್ಪ ವೆಯ್ಟನ್ನು ಮಾಡಬೇಕಾಗತ್ತೆ. ಕ್ರೌಡ್ ಜಾಸ್ತಿ ಇದ್ದರೆ ಅರೌಂಡ್ 15 to 30 minutes wait ಮಾಡಬೇಕಾಗತ್ತೆ. ನಾವು ಬಂದ ದಿನ ಹಾಲಿಡೇಸ್ ಆದ್ದರಿಂದ 30 ಮಿನಿಟ್ಸ್ವರೆಗೂ ಕೇಬಲ್ ಕಾರ್ಗೆ ವೆಯ್ಟ್ ಮಾಡಬೇಕಾಯಿತು. ಸೆಟ್ ಆಫ್ 4 ಕೇಬಲ್ ಕಾರ್ಸ್ ಒಟ್ಟಿಗೆ ಕೆಳಗಡೆ ಬರುತ್ತೆ, ಒಟ್ಟಿಗೆ ಮೇಲ್ಗಡೆ ಹೋಗುತ್ತೆ. So it was a nice experience ಅಂತ ಹೇಳ್ಬೋದು. ಕೇಬಲ್ ಕಾರಲ್ಲಿ 15 to 20 minutes ಆಗುತ್ತೆ ಮೇಲೆ ಬರ್ಡ್ ಸ್ಕಲ್ಪ್ಚರ್ವರೆಗೂ ಹೋಗೋದಕ್ಕೆ. ಸ್ವಲ್ಪ ಭಯ ಆಗುತ್ತೆ, ಸ್ವಲ್ಪ ಅಡ್ವೆಂಚರಸ್ ಆಗಿರುತ್ತೆ, ಥ್ರಿಲ್ಲಿಂಗ್ ಆಗು ಸಹ ಇರುತ್ತೆ. ಬಟ್ not to worry, ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಇಲ್ಲಿ ಕ್ಯಾಶ್ ಮಾತ್ರ ಅಲ್ಲೋ ಇದೆ, ಯಾವುದೇ ಕ್ರೆಡಿಟ್ ಕಾರ್ಡ್ಸನ್ನು ಅಕ್ಸೆಪ್ಟ್ ಮಾಡಲ್ಲ. ಕೇಬಲ್ ಕಾರಿಂದ ಹೊರಗಡೆ ಬರ್ತಾ ಇದ್ದಂಗೆ ಬ್ಯೂಟಿಫುಲ್ ಆ್ಯಂಡ್ biggestBirdSculptureನ್ನು ನೀವು ನೋಡ್ಬೋದು. ಕಣ್ಣಿಗೆ ಅತ್ಯದ್ಭುತವಾದ ಈ ಒಂದು ಬರ್ಡ್ ಸ್ಕಲ್ಪ್ಚರನ್ನು ನೋಡೋದಕ್ಕೆ ಸಖತ್ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ನಾವು ಬಂದ ಟೈಮು ಮಧ್ಯಾಹ್ನ ಆಗಿದ್ದರಿಂದ ಸ್ವಲ್ಪ ಬಿಸಿಲಿತ್ತು, ಬಟ್ ಅದೇ ಟೈಮಲ್ಲಿ ಸ್ವಲ್ಪ ಮಳೆನೂ ಆಯಿತು. ಆಗ ವೆದರ್ ತುಂಬಾ ಚಿಲ್ ಅಂತ ಅನ್ನಿಸ್ತು. ಮೇಲ್ಗಡೆಯಿಂದ ವ್ಯೂ ಮಾತ್ರ ತುಂಬಾ ಅಮೇಝಿಂಗ್ ಆಗಿತ್ತು. ಇದು ಚಡಾಯಮಂಗಲಂ ಟೌನ್ನಲ್ಲಿರುವಂಥ Jatayu Earth Center. ಕೊಲ್ಲಂ ಡಿಸ್ಟ್ರಿಕ್ಟಿಂದ ಸುಮಾರು ಒಂದು 30-35 ಕಿಲೋಮೀಟರ್ಸ್ ದೂರದಲ್ಲಿ ಬರುತ್ತೆ. ವರ್ಕಲಾಯಿಂದ ಇಲ್ಲಿಗೆ ಜಸ್ಟ್ 26 ಕಿಲೋಮೀಟರ್ಸ್ ಆಗುತ್ತೆ. ವರ್ಕಲಾಗೆ ಬಂದರೆ ಇಲ್ಲಿಗೆ ಖಂಡಿತವಾಗ್ಲೂ ವಿಸಿಟ್ ಮಾಡಲೇಬೇಕಾದಂಥ ಒಂದು ಟೂರಿಸ್ಟ್ ಪ್ಲೇಸ್. ರಾವಣ ಸೀತೆಯನ್ನು ಅಪಹರಣ ಮಾಡ್ಕೊಂಡು ಹೋಗಬೇಕಾದ್ರೆ ಜಟಾಯು ರಾವಣನನ್ನು ತಡೆಯೋದಕ್ಕೆ ಹೋಗ್ತಾನೆ. ಆಗ ಆದ ಒಂದು ಯುದ್ಧದಲ್ಲಿ ಜಟಾಯುವಿನ ರೆಕ್ಕೆಯನ್ನು ರಾವಣ ಕತ್ತರಿಸಿ ಹಾಕ್ತಾನೆ. ಆಗ ಜಟಾಯು ಈ ಒಂದು ಜಾಗದಲ್ಲಿ ಕೆಳಗಡೆ ಬಿದ್ದು ರಾಮ ಬರುವಿಕೆಯನ್ನೇ ಕಾಯ್ಕೊಂಡಿರ್ತಾನೆ. ರಾಮನು ಬಂದ ತಕ್ಷಣ ಅವನಿಗೆ ವಿಚಾರವನ್ನು ತಿಳಿಸಿ ರಾಮನ ತೊಡೆಗಳ ಮೇಲೆ ಪ್ರಾಣವನ್ನು ಬಿಡ್ತಾನೆ ಜಟಾಯು. ಆ ಒಂದು ಸ್ಮರಣಾರ್ಥಕವಾಗಿ ಈ ಒಂದು ಬರ್ಡ್ ಸ್ಕಲ್ಪ್ಚರನ್ನು ಮಾಡಲಾಗಿದೆ. ಸೊ ಇಲ್ಲಿ ನಿಮಗೆ ಸ್ಟೆಪ್ಸ್ ಆಕ್ಸಿಸ್ ಸಹ ಇದೆ. ಸ್ಟೆಪ್ಸಿಂದ ಹತ್ತು ಬಂದರೆ ನೇರವಾಗಿ ಬರ್ಡ್ ಸ್ಕಲ್ಪ್ಚರ್ ಎದುರುಗಡೆನೆ ಬರ್ತೀರಾ. ಬಟ್ 826 ಸ್ಟೆಪ್ಸನ್ನು ಹತ್ತಿ ಬರಬೇಕಾಗತ್ತೆ. ಒಂದು ಟ್ರೆಕ್ಕಿಂಗ್ ರೀತಿ ಇರುತ್ತೆ. ಇಷ್ಟ ಇರುವಂಥವ್ರು ಸ್ಟೆಪ್ಸಲ್ಲಿ ಬರ್ಬೋದು. ಜಟಾಯು ಇಲ್ಲಿ ಹುತಾತ್ಮನಾದ ಮೇಲೆ ಅವನ ಆತ್ಮ ಇಲ್ಲೇ ಬಂಡೆಗಲ್ಲಿನ ಮೇಲೆ ಕಾಯ್ತಾ ಇದೆ ಅಂತ ಹೇಳ್ತಾರೆ. ಜೊತೆಗೆ ರಾಮನ ಪಾದದ ಗುರುತು ಸಹ ನೀವು ಇಲ್ಲಿ ನೋಡ್ಬೋದು. ಮೇಲ್ಗಡೆ ಒಂದು ಸ್ನ್ಯಾಕ್ ಬಾರ್ ಸಹ ಇದೆ. ಇಲ್ಲಿ ಕೆಲವೊಂದು ಸ್ನ್ಯಾಕ್ಸ್ ಜೊತೆಗೆ ಕೂಲ್ ಡ್ರಿಂಕ್ಸ್ ಅಂದರೆ ಶರಬತ್ತು, ಟೀ, ಕಾಫಿನೂ ಸಹ ಅವೈಲಬಲ್ ಇದೆ. ಇಷ್ಟ ಇರುವಂಥವ್ರು ಇಲ್ಲಿ ಬಂದು ಟ್ರೈ ಮಾಡ್ಬೋದು. ನಾವು ಸಹ ಇಲ್ಲಿ ಶರಬತ್ತು ಮತ್ತು ಒಂದು ಮಸಾಲೆ ವಡ ಟ್ರೈ ಮಾಡಿದ್ವಿ. ಆ ವೆದರ್ಗೆ ಎರಡೂ ಸಹ ಸಖತ್ ಕಾಂಬಿನೇಷನ್ ಆಗಿತ್ತು. ಸೊ ಇದು ಬರ್ಡ್ ಸ್ಕಲ್ಪ್ಚರ್ನ ಬ್ಯಾಕ್ ಸೈಡ್. ಇಲ್ಲಿ ಒಂದು ಸಿಟ್ಟಿಂಗ್ ಏರಿಯಾ ಇದೆ. ಬ್ಯಾಕ್ ಸೈಡ್ಗೆ ಬಂದರೆ ನಿಮಗೆ ಒಂದು ರಾಮರ ದೇವಸ್ಥಾನ ಇದೆ. ಇದು ಏಷ್ಯಾದಲ್ಲೇ biggest bird sculpture. 2018ರಲ್ಲಿ ಇದು ಓಪನ್ ಆಗುತ್ತೆ. ಇದರ ಮೆಷರ್ಸ್ಗೆ ಬಂದರೆ 200 ಫೀಟ್ ಲಾಂಗ್ ಇದೆ, 150 ಫೀಟ್ ವೈಡ್, 70 ಫೀಟ್ ಹೈಟಲ್ಲಿ ಈ ಒಂದು ಬರ್ಡ್ ಸ್ಕಲ್ಪ್ಚರ್ನ ನಿರ್ಮಾಣ ಮಾಡಲಾಗಿದೆ. ಇದು ರಾಮರ ಮಂದಿರ. ರಾಮರ ಮಂದಿರದ ಒಳಗಡೆ ಬಿಡೋದಿಲ್ಲ, ಹೊರಗಡೆ ಬಾಗಿಲಿಂದನೇ ಇಣುಕು ನೋಡಬೇಕು. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯರ ಒಂದು ಮಾರ್ಬಲ್ ವಿಗ್ರಹ ಒಳಗಡೆ ಇದೆ. ವೈಟ್ ಮಾರ್ಬಲ್ ವಿಗ್ರಹ ತುಂಬಾ ಚೆನ್ನಾಗಿತ್ತು. ಡೋರಿಂದ ಆಚೆನೆ ಇಣುಕು ನೋಡಬೇಕು, ಒಳಗಡೆ ಎಂಟರ್ ಇಲ್ಲ. ಸೊ ಇದು ರಾಮರ ಪಾದದ ಗುರುತು. ರಾಮರು ಇಲ್ಲಿ ಬಂದು ಹೋಗಿದ್ದಕ್ಕೆ ಒಂದು ಸಂಕೇತ ಅಥವಾ ಗುರುತು. ಎಷ್ಟು ದೊಡ್ಡದಾಗಿದೆ ಅವರ ಪಾದದ ಗುರುತು ನೋಡ್ಬೋದು. ಆಗಿನ ಕಾಲದ ಮನುಷ್ಯರು ಇಷ್ಟು ಗಾತ್ರದಲ್ಲಿ ಇದ್ದರು ಅನ್ನೋದಕ್ಕೆ ಇದು ಸಂಕೇತ. ಜೊತೆಗೆ ಪಕ್ಕದಲ್ಲಿರುವಂಥ ದೀಪ ಸದಾ ಉರಿತಾನೆ ಇರೋ ರೀತಿ ಅವರು ನೋಡ್ಕೋತಾರೆ. ಇದು ಬರ್ಡ್ ಸ್ಕಲ್ಪ್ಚರ್ನ ಬ್ಯಾಕ್ ಸೈಡ್ ಇರುವಂಥದ್ದು. ಇದು ಬರ್ಡ್ ಸ್ಕಲ್ಪ್ಚರ್ನ ಫ್ರಂಟ್ ವ್ಯೂ. ಎರಡೂ ವ್ಯೂವನ್ನು ನೋಡ್ಬೋದು. 360 ಡಿಗ್ರೀಸಲ್ಲಿ ಈ ಒಂದು ಬರ್ಡ್ ಸ್ಕಲ್ಪ್ಚರನ್ನು ನೀವು ನೋಡ್ಬೋದು. ವುಮೆನ್ ಸೇಫ್ಟಿ ಆ್ಯಂಡ್ ವೆಲ್ಫೇರ್ಗೋಸ್ಕರ ಈ ಒಂದು ಬರ್ಡ್ ಸ್ಕಲ್ಪ್ಚರನ್ನು ಡೆಡಿಕೇಟ್ ಮಾಡಲಾಗಿದೆ. ಜಟಾಯು ಸೀತಾದೇವಿಯನ್ನು ರಕ್ಷಣೆ ಮಾಡಲು ಹೋಗಿ ಇಲ್ಲಿ ಹುತಾತ್ಮರಾದ್ರಿಂದ ಇದನ್ನು ವುಮನ್ ಸೇಫ್ಟಿಗೋಸ್ಕರನೂ ಇದನ್ನು ಡೆಡಿಕೇಟ್ ಮಾಡಲಾಗಿದೆ ಅಂತ ಇಲ್ಲಿ ಬರೆದಿರ್ತಾರೆ. ಅಲ್ಲಿ ಕೆಳಗಡೆ ಒಂದು ಮ್ಯೂಸಿಯಂ ಸಹ ಇದೆ. ಬಟ್ ಈಗ ಅದು ಕನ್ಸ್ಟ್ರಕ್ಷನಲ್ಲಿ ಇರೋದ್ರಿಂದ ಒಳಗಡೆ ಎಂಟ್ರಿಯನ್ನು ಕೊಡೋದಿಲ್ಲ. ಇಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಕೊಟ್ಟಿರ್ತಾರೆ, ಓದ್ಕೋಬೋದು ನೀವು. ಈ ಸ್ಕಲ್ಪ್ಚರ್ನ ಕನ್ಸ್ಟ್ರಕ್ಷನ್ನು ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಇರುತ್ತೆ. ಸೊ ಇಲ್ಲೊಂದು ಶಾಪಿಂಗ್ ಸ್ಟಾಲು ಸಹ ಇದೆ. 7 ಇಯರ್ಸು ಅಂದರೆ ದೇವರ ವಿಗ್ರಹಗಳು, ಕೆಲವೊಂದು 7 ಇಯರ್ಸು ಸಹ ಇಲ್ಲಿ ಇದೆ. ಇಷ್ಟ ಇರುವಂಥವ್ರು ಪರ್ಚೇಸ್ ಮಾಡಿಕೊಂಡು ಇಲ್ಲಿ ಹೋಗ್ಬೋದು. ಸೊ ಮೇಲ್ಗಡೆ ಹಿಲ್ಲಿಂದ ಈ ಒಂದು ವ್ಯೂ ಮಾತ್ರ ತುಂಬಾ ಅದ್ಭುತವಾಗಿದೆ. ನೀವು ಸ್ಟೆಪ್ಸಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ಬರೀ ಸ್ಕಲ್ಪ್ಚರ್ ವಿಸಿಟ್ಗೆ 325 ರುಪೀಸ್ ಪೇ ಮಾಡಿದ್ರೆ ಸಾಕು. ಕೇಬಲ್ ಕಾರ್ಗೂ ಸೇರಿಸಿ ತೊಗೊಳ್ಳೋದಾದರೆ 555 ಪರ್ ಪರ್ಸನ್ ಆಗುತ್ತೆ. ಸೊ ನಾವು ಕೇಬಲ್ ಕಾರಿಂದ ಕೆಳಗಡೆ ಬಂದು ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಕೆಲವೊಂದು ಸ್ಟಾಲ್ಸ್ ಇದೆ, ಪರ್ಚೇಸಿಂಗನ್ನು ಮಾಡ್ಬೋದು ಅಥವಾ ಪ್ಲೇ ಏರಿಯಾ ಇದೆ. ಈಟರಿ ಶಾಪ್ಸ್ ಒಂದು 2-3 ಇದೆ. ಇಲ್ಲೂ ಸಹ ಫುಡ್ ಅವೈಲೇಬಲ್ ಇದೆ. ಬ್ರೇಕ್ಫಾಸ್ಟು, ಲಂಚು ಎಲ್ಲ ಅವೈಲೇಬಲ್ ಇದೆ.
ಸೊ ಅರೌಂಡ್ 2-2:30 ಆಗಿದ್ದರಿಂದ ನಾವಿಲ್ಲೇ ಲಂಚನ್ನು ಟ್ರೈ ಮಾಡಿದ್ವಿ. ಕೇರಳ ವೆಜ್ ಮೀಲ್ಸ್ ಚೆನ್ನಾಗಿತ್ತು. ರೈಸು ಮತ್ತು ಸಾಂಬಾರು ಅನ್ಲಿಮಿಟೆಡ್ಡು, ಮಿಕ್ಕಿದೆಲ್ಲ ಲಿಮಿಟೆಡ್ ಆಗಿತ್ತು. ಮತ್ತು ಒಂದು ಪ್ಲೇಟ್ ಚಪಾತಿ ಪೊಟ್ಯಾಟೊ ಕರಿಯನ್ನು ಸಹ ಟ್ರೈ ಮಾಡಿದ್ವಿ, ಅದು ಸಹ ಚೆನ್ನಾಗಿತ್ತು. ಇಲ್ಲಿ ಲಂಚನ್ನು ಮುಗಿಸ್ಕೊಂಡು ನೇರವಾಗಿ ವರ್ಕಲಾಗೆ ಹೋದ್ವಿ. ಅಲ್ಲಿ ಅರೌಂಡ್ 3:30-4 ಅಷ್ಟೊತ್ತಿಗೆ ರೆಸಾರ್ಟನ್ನು ಚೆಕ್ ಇನ್ ಮಾಡಿಕೊಂಡು ನೆಕ್ಸ್ಟು ವರ್ಕಲಾ ಸೈಟ್ ಸೀಯಿಂಗು ಹೋದ್ವಿ. ನೆಕ್ಸ್ಟು Varkala ಸೈಟ್ ಸೀಯಿಂಗ್ ವಿಡಿಯೋಸು ಸಹ ಬರುತ್ತೆ, ತಪ್ಪದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.